ಈ ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡ್ತಾರೆ. ನನಗೆ ಇಡೀ ದೇಶದಲ್ಲಿ ಒಂದು ರಾಜ್ಯ ತೋರಿಸ್ಬಿಡಿ ಇಂಥ ಒಂದು ಯೋಜನೆಗಳನ್ನ ನಾವು ಅನುಷ್ಠಾನಕ್ಕೆ ತರ್ತಾ ಇರೋದು. ನಮ್ಮ ಸರ್ಕಾರ ಇವತ್ತು ನಮ್ಮ ಇಂಥ ಯೋಜನೆಗಳಿಗೆ ನಾವು ಎಲ್ಲಿ ಯಾವ ಯೋಜನೆಗಳಲ್ಲಿ ನಾವು ಸಾಮಾಜಿಕ ಮತ್ತೆ ಆರ್ಥಿಕವಾಗಿ ನಾವು ಅವರಿಗೆ ಬಲ, ಸಾಮಾನ್ಯ ಜನರಿಗೆ ಬಲ ತುಂಬೋದು ಅಂತ ಯೋಜನೆಗಳನ್ನ ನಾವು ತರ್ತಾ ತರ್ತಾ ಇದ್ದೀವಿ ಇವತ್ತು. ಇವತ್ತು ಸಮಾಜದ ಎಲ್ಲ ವರ್ಗದ ಜನರಿಗೆ ನಾವು ಸಮಾಜದ ಮುಖ್ಯವಾಹಿನಿಗೆ ತರಬೇಕು, ಒಂದು ಸ್ವಾಭಿಮಾನದ ಬದುಕು ಕೊಡಬೇಕು, ನಾವು ಎಲ್ಲರಿಗೂ ಕೂಡ ಆರ್ಥಿಕ ಸಮಾನತೆಯನ್ನ ನೀಡಬೇಕು, ಸಾಮಾಜಿಕ ಸಮಾನತೆ ನೀಡಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ನಡೀತಾ ಇದೆ. ಶ್ರಮಿಕರಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು, ಯುವಕರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ರೈತರಿಗಿರ್ಬೋದು, ಇವರಿಗೆಲ್ಲರಿಗೂ ಒಂದು ಆರ್ಥಿಕ ಸ್ಥಿರತೆಯನ್ನು ಕೊಟ್ಟು ಅವರಿಗೆ ಒಂದು ಸ್ವಾಭಿಮಾನದ ಬದುಕನ್ನ ನೀಡಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ನಡೆದಿದೆ. ಇವತ್ತು ಒಂದು ನವ ಕರ್ನಾಟಕ ನಿರ್ಮಾಣವನ್ನು ಸ್ಥಾಪನೆ ಮಾಡಬೇಕು ಅಂತ ಇವತ್ತು ನಮ್ಮ ಸರ್ಕಾರದ ಒಂದು ನಿಲುವಾಗಿದೆ. ಇವತ್ತು ನೀವು ನಮ್ಮ ಎಲ್ಲ ಯೋಜನೆಗಳನ್ನ ಗಮನಿಸಿ, ಯಾವುದೇ ನೀತಿಗಳನ್ನ ಕೂಡ ತಾವು ಗಮನಿಸಿದ್ರು ಕೂಡ ಇವೆಲ್ಲವನ್ನು ಕೂಡ ನಾವು ಸಂವಿಧಾನದ ಆಶಯಗಳನ್ನ ನಾವು ಸ್ಥಾಪನೆ ಮಾಡೋದ್ರಲ್ಲಿ ನಾವು ಮುಂಚೂಣಿನಲ್ಲಿದ್ದೀವಿ. ಹಿಂದೆ ತಾವು ನಮ್ಗೆ ಆಶೀರ್ವಾದ ಮಾಡಿದಾಗ congress ಸರ್ಕಾರ ವಿದ್ಯಾಸಿರಿ ಯೋಜನೆ ಕೊಡ್ತು, ಪಶುಭಾಗ್ಯ ಯೋಜನೆ ಕೊಡ್ತು, ಮಾತೃಪೂರ್ಣ ಯೋಜನೆ ಕೊಡ್ತು, ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಕ್ಷೀರಧಾರೆ ಅಂತ ಯೋಜನೆಗಳನ್ನು ಕೊಟ್ಟು, ಈ ಸರಿ ನೀವು ಆಶೀರ್ವಾದ ಮಾಡ್ತೀರಂತ ಒಂದು ನಂಬಿಕೆಯಲ್ಲಿ, ಒಂದು ಸಂಕಲ್ಪದಲ್ಲಿ ನಾವು ಐದು ಗ್ಯಾರಂಟಿಗಳನ್ನ ನಾವು ಅನೌನ್ಸ್ ಮಾಡಿದ್ವಿ. ತಮ್ಗೆ ನೆನಪಿರ್ಬೋದು, ಚುನಾವಣೆಗಿಂತ ಮುಂಚೆನೆ ನಾವು ಈ ಐದು ಗ್ಯಾರಂಟಿಗಳನ್ನ ತಮ್ಮ ಮುಂದೆ ಪ್ರಸ್ತಾಪವನ್ನ ಮಾಡಿದಾಗ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸುಮಾರು ನೂರ ನಲವತ್ತು ಸೀಟ್ಗಳನ್ನ ನೀವು ನಮ್ಗೆ ಕೊಟ್ಟು ಇವತ್ತು ಒಂದು ನವ ಕರ್ನಾಟಕ ನಿರ್ಮಾಣಕ್ಕೆ ಒಂದು ನಾಂದಿ ಹಾಕಿದ್ದೀರಾ ಅಂದ್ರೆ ತಪ್ಪಾಗ್ಲಾರ್ದು. ಇವತ್ತು ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ, ಪದೇ ಪದೇ bjp ಇರ್ಬೋದು, jds ಇರ್ಬೋದು, ಈ ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡ್ತಾರೆ. ನನಗೆ ಇಡೀ ದೇಶದಲ್ಲಿ ಒಂದು ರಾಜ್ಯ ತೋರಿಸ್ಬಿಡಿ ಇಂಥ ಒಂದು ಯೋಜನೆಗಳನ್ನ ನಾವು ಅನುಷ್ಠಾನಕ್ಕೆ ತರ್ತಾ ಇರೋದು. ನೀವೇ ಸ್ವಲ್ಪ ಯೋಚನೆ ಮಾಡ್ಬೇಕು ನಮ್ಮ ಜನರು. ಇಷ್ಟು ಬೃಹತ್ ಮಟ್ಟದಲ್ಲಿ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾವ ರಾಜ್ಯ ಸರ್ಕಾರ ಕೂಡ ದೇಶದಲ್ಲಿ ಇಂಥ ಬಡವರಿಗೆ ಯೋಜನೆಗಳು ಮಾಡ್ತಾ ಇಲ್ಲ. ಗೃಹಜ್ಯೋತಿ ಯೋಜನೆಯಲ್ಲಿ ಸುಮಾರು ಒಂದು ಕೋಟಿ ಅರವತ್ತೊಂದು ಲಕ್ಷ ಜನ ಫಲಾನುಭವಿಗಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನರು ಇವತ್ತು ಫಲಾನುಭವಿಗಳಿದ್ದಾರೆ. ಅನ್ನ ಭಾಗ್ಯದಲ್ಲಿ ಇವತ್ತು ಯಾರು ನಮ್ಮ ಮುನಿಯಪ್ಪ ಸಾಹೇಬರು ಅದನ್ನ ಮುಂದಿಟ್ಕೊಂಡು ಅವರು ಆ ನಮ್ಮ ರಾಜ್ಯವನ್ನ ನಡೆಸ್ತಾ ಇದ್ದಾರೆ. ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನ ಅದ್ರ ಫಲಾನುಭವಿಗಳಿದ್ದಾರೆ. ಶಕ್ತಿ ಯೋಜನೆಯಲ್ಲಿ ಇವತ್ತು ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಂದರು ಪ್ರತಿದಿನ ಮೂವತ್ತೈದು ಲಕ್ಷ ಜನ ಓಡಾಡ್ತಾ ಇದ್ದಾರೆ. ಮೊನ್ನೆ ತನಕ ಐನೂರು ಕೋಟಿಗಿಂತ ಹೆಚ್ಚು ಪ್ರಯಾಣ ಇವತ್ತು ಯಾವ ದೇಶ ಯಾವ ರಾಜ್ಯದಲ್ಲೂ ಆಗಿಲ್ಲ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಾವು ಮಾಡಿ ತೋರಿಸಿದ್ದೇವೆ ಇವತ್ತು.
ಯುವ ನಿಧಿ ಕಾರ್ಯಕ್ರಮದಲ್ಲಿ ಇವತ್ತು ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಯುವಕರಿಗೆ ಇವತ್ತು ನಾವು ಭತ್ಯೆಯನ್ನ ನೀಡ್ತಾ ಇದ್ದೀರಿ. ನಾವು ಈ ನಾವು ಈ ಗ್ಯಾರಂಟಿಗಳು ಕೊಡ್ಬೇಕಾದ್ರೆ ಯಾವ ಧರ್ಮ ನೋಡಿಲ್ಲ, ಯಾವ ಜಾತಿ ನೋಡಿಲ್ಲ, ಯಾರಿಗ್ ವೋಟ್ ಹಾಕ್ತಾ ಇದೀರಿ ಅಂತ ನೋಡಿಲ್ಲ. ಇವತ್ತು ಒಂದಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ನಾವು ಬಡವರ ಮನೆಯನ್ನ ದೀಪವನ್ನ ಮಾಡ್ತಾ ಇದ್ದೇವೆ ಇವತ್ತು. ಇದು ಬೇರೆ ಯಾವ ರಾಜ್ಯದಿಂದನೂ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಪ್ರತಿಯೊಂದು ಕುಟುಂಬ ಎಂಟು ಸಾವಿರದಿಂದ ಹತ್ತು ಸಾವಿರ ಪ್ರತಿ ತಿಂಗಳು ಉಳಿಸ್ತಾ ಇದೆ ಇವತ್ತು. ಅಂದ್ರೆ ವರ್ಷಕ್ಕೆ ಒಂದು ಲಕ್ಷದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ಉಳಿತಾಯ ಇವತ್ತು ನಮ್ಮ ಸರ್ಕಾರದಿಂದ ಆಗ್ತಾ ಇದೆ ಬಡವರ ಜನರಿಗೆ. ಇವತ್ತು ಈ ಈ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ, ಯಾರಿಗೆ ಹೋಗ್ತಾ ಇದೆ ಅಂತ ತಾವು ಯೋಚನೆ ಮಾಡಬೇಕು. ಇವತ್ತು ನಾವು ನಿಮ್ಗೆ ಈ ಹಣವನ್ನ ಕೊಡ್ತಾ ಇದ್ರೆ bjp ಅವರು, jds ಅವರು ಬಿಟ್ಟಿ ಭಾಗ್ಯ ಅಂತ ಇದ್ದಾರೆ. ಆದ್ರೆ ಈ ಹಣ ಇವತ್ತು ತಾವು ಖರ್ಚು ಮಾಡ್ತಾ ಇದ್ದೀರಾ, ಯಾವ್ದಕ್ಕೆ ಉಪಯೋಗ ಮಾಡ್ತಾ ಇದ್ದೀರಾ? ಇವತ್ತು ನಿಮ್ಮ ಮಕ್ಕಳಿಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ಲಿಕ್ಕೆ ಉಪಯೋಗ ಮಾಡ್ತಾ ಇದ್ದೀರಾ, ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಉಪಯೋಗ ಮಾಡ್ತಾ ಇದ್ದೀರಾ, ನೀವು ಟ್ಯೂಷನ್ ಫೀಸಿಗೆ ಯೂಸ್ ಮಾಡ್ತಾ ಉಪಯೋಗ ಮಾಡ್ತಾ ಇದ್ದೀರಾ. ನಮ್ಮ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳಿಂದ ಏನ್ ನೀವು ಬೇಸತ್ತಿ ನೀವು ಸಾಲ ತಗೊಂಡಿದ್ದೀರಾ, ಆ ಸಾಲದ ಬಡ್ಡಿ ಕಟ್ಟಲಿಕ್ಕೆ ಇವತ್ತು ಉಪಯೋಗ ಮಾಡ್ತಾ ಇದ್ದೀರಾ. ಇವತ್ತು ಐದು ಗ್ಯಾರಂಟಿಗಳಿಂದ ನೀವು ಪ್ರಾಮಾಣಿಕವಾಗಿ ಹೇಳಬೇಕು ಹೆಣ್ಮಕ್ಳು, ಐದು ಗ್ಯಾರಂಟಿಗಳಿಂದ ಇವತ್ತು ನಿಮ್ಮ ಅಡಿಗೆ ಮನೆ ನಡೀತಾ ಇದೆ, ಇವತ್ತು ನಿಮ್ಮ ಕುಟುಂಬ ಯಶಸ್ವಿಯಾಗಿ ಆರ್ಥಿಕವಾಗಿ ನಿರ್ವಹಣೆ ಆಗ್ತಾ ಇದೆಯಾ ಇಲ್ವಾ ಹೇಳಿ ನೀವು ದಯವಿಟ್ಟು. ಇದನ್ನ ನೀವು ಘಂಟಾಘೋಷವಾಗಿ ಹೇಳ್ಬೇಕಾಗ್ತದೆ. bjp ಅವ್ರು ಹೇಳ್ದಂಗೆ, jds ಅವ್ರು ಹೇಳ್ದಂಗೆ ಇದೆಲ್ಲ ಬಿಟ್ಟಿ ಭಾಗ್ಯ ಅಂತ ಇದ್ದಾರೆ. ನಮಗೆ ಅವರಿಗೆ ವ್ಯತ್ಯಾಸ ಏನು ಅಪ್ಪ ಅಂದ್ರೆ, bjp ಅವ್ರು ಏನ್ ಹೇಳ್ತಾರೆ, ನಿಮ್ಮ ದುಡ್ಡು ಅವ್ರ ಜೇಬ್ನಲ್ಲಿ ಇರ್ಬೇಕು ಅಂತ. ನಾವೇನ್ ಹೇಳ್ತಾ ಇದೀವಿ ನಾವೇನ್ ಹೇಳ್ತಾ ಇದೀವಿ ನಿಮ್ಮ ದುಡ್ಡು ನಿಮ್ಮ ಕೈನಲ್ಲಿ ಇರ್ಬೇಕು, ಅದು ನಿಮ್ಮ ಹಕ್ಕು ಅಂತ ನಾವು ಹೇಳ್ತಾ ಇದೀವಿ. ನಮಗೆ ಅವರಿಗೆ ಇಷ್ಟೇ ವ್ಯತ್ಯಾಸ ಇರೋದು. ಅವರು ನಲವತ್ತು ಪರ್ಸೆಂಟ್ ಸರ್ಕಾರ ನಡೆಸ್ತಾ ಇದ್ದಾರೆ, ನಾವು ಪ್ರತಿಯೊಂದು ರೂಪಾಯಿ ಕೂಡ ಇವತ್ತು ನಿಮ್ಗೆ ವಾಪಸ್ ಕೊಡ್ತಾ ಇದ್ದೀವಿ.